ಹಣವನ್ನು ಗ್ರಾಮೀಣ ಭಾಗದಲ್ಲಿ ಬಂದಿರತಕ್ಕಂಥ ಗ್ರಾಮ ಪಂಚಾಯತಿ ಬಂದಿರತಕ್ಕಂಥ ಸದ್ಬಳಕೆ ಮಾಡದೆ ಕೆಲಸ ಮಾಡೋದು ನಾ ಸ್ಟೇಟ್ಮೆಂಟ್ ಕೊಟ್ಟ ಮ್ಯಾಗ ಗೊತ್ತಾದ ಮ್ಯಾಗ ಎರಡು ಎರಡು ವರ್ಷ ಮೊದಲೇ ಬಿಫೋರ್ ಪೇಮೆಂಟ್ ಆಗಿದೆ. ದಾಖಲೆ ಸಮೇತ ನಾನು ಬಿಡುಗಡೆ ಮಾಡ್ತಿದ್ದೆ. ಆಲ್ರೆಡಿ ಇಂದು ಪತ್ರಿಕೆ ಟಿವಿ ಟಿವಿ ಸುದ್ದಿ ಅದು ಕೂಡ ನಾನು ಜಿ ಪಿ ಎಸ್ ವಿಡಿಯೋ ಅದ. ಒಬ್ಬ ಅಧಿಕಾರಿ ತಪ್ಪು ಮಾಡಿದಂದ್ರೆ ತಾಲೂಕ್ ಪಂಚಾಯತ್ ಆಗಲಿ, ಜಿಲ್ಲಾ ಪಂಚಾಯತ್ ಆಗಲಿ, ಯಾರು ಕೂಡ ಅವ್ರ ಮ್ಯಾಗ ಕ್ರಮ ಕೈಗೊಳ್ಬೇಕು. ಯಾರು ಕ್ರಮ ಕೈಗೊಂಡಿಲ್ಲ, ಅವರು ಇವನ್ ಜೊತೆಗೆ ಶಾಮೀಲಾಗ. ನಾನು ಮಾಡಿದ ಒಂದೇ ಇವತ್ತು ದಾಖಲೆ ಪ್ರೊಡ್ಯೂಸ್ ಮಾಡ್ತಿದ್ವಿ. ಇಂಥವು ಇನ್ನೂ ಎಷ್ಟಾಗಿರ್ಬೇಕಿಲ್ಲ. ಉದಾಹರಣೆ, ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲ ಸುಮಾರು ಹತ್ತೊಂಬತ್ತು ಲಕ್ಷದಲ್ಲಿ ರೈತರ ಸಲುವಾಗಿ ಗೋದಾಮು. ಏ ಇಪ್ಪತ್ತ್ ಮೂರಕ್ಕೆ ನಾನು ಗೊತ್ತಾಯ್ತು, ರೈತರು ಹೇಳಿದ್ರು ಕೆಲಸ ಆಗಿಲ್ಲ, ಪೆಂಡಿಂಗ್ ಅಂತ. ಹೋಗಿ ಮುಂದೆ ಸ್ಟೇಟ್ಮೆಂಟ್ ಮಾಡಿದ ಮ್ಯಾಗ ಇಪ್ಪತ್ತೇಳು ಏಳಕ್ಕೆ ಕೆಲಸ ಚಾಲೂ ಆಯ್ತು ಮುಂದಾಗಿ. ಇದ್ರಾಗ ಯಾವ ಕಾನೂನಾಗ ಅವಕಾಶ ಇಲ್ಲ ಇದು ಮಾಡಕ್ಕೆ. ಇಪ್ಪತ್ತೇಳರಿಂದ ಇವತ್ತಿನ ತನಕ ಎಂಟು ತಿಂಗಳಾಯ್ತು, ಇಲ್ಲಿವರೆಗೆ ಯಾರು ಕ್ರಮ ಕೈಗೊಂಡಿಲ್ಲ. ಎಲ್ಲರೂ ಮತ್ತೆ ಒಂದು ತನಿಖಾ ತಂಡ ಮಾಡ್ಯಾರ. ನಾಟಕ ನಾಮಕಾವಸ್ಥೆ ತನಿಖಾ ತಂಡ ಮಾಡಿ ಆ ಆಫೀಸರ್ ಕೂಡ ಇದನ್ನು ಮನಮುಟ್ಸಕ್ಕೆ ವ್ಯವಸ್ಥೆ ಮಾಡಿ. ಆ ತನಿಖಾ ತಂಡಕ್ಕೆ ಏನ್ ಬೇಕು ದಾಖಲೆಗಳು, ಪೂರ್ವಕ ದಾಖಲೆಗಳು ಕೊಟ್ಟಿಲ್ಲ. ಸುಮ್ಮನೆ ಮೂರ್ನಾಲ್ಕು ಪೇಜ್ ಕೊಟ್ಟು ಕೇಸಿ ನಾಮಕಾವಸ್ಥೆ ಮುಚ್ಚಲಕ್ಕೆ ಹೋಗ್ಲಾಕ. ನಿನ್ನೆ ನಂಗೆ ಗೊತ್ತಾಗಿರೋದಕ್ಕೆ ನನ್ನ ಮಾಹಿತಿ ಕಾರ್ಯಕ್ರಮ ಇದು ಸಂಪೂರ್ಣ ದಾಖಲೆ ಕೊಡ್ತೀನಿ. ಇಪ್ಪತ್ನಾಲ್ಕು ಐದು ಎರಡ್ ಸಾವಿರದ ಇಪ್ಪತ್ತ್ ಮೂರದಾಗ ಪೇಮೆಂಟ್ ಆಗಿದೆ ಸರ್. ಒಂದೇ ಒಂದೇ ದಿವಸ ಆಗಿದೆ ನೋಡ್ರಿ. ಹಂಗ ಮಾಡಕ್ಕೆ ಯಾವ ಕಾನೂನಾಗ ಅವಕಾಶ ಇಲ್ಲ. ಇಪ್ಪತ್ನಾಲ್ಕು ಐದು ಇಪ್ಪತ್ನಾಲ್ಕು ಐದು ಇಪ್ಪತ್ನಾಲ್ಕು ಐದು ಮೂರು ಪೇಮೆಂಟ್ ಆಗಿದೆ ನೋಡ್ರಿ. ಡಿಸ ಅಕ್ಟೋಬರ್ ಡೇಟ್ ನೋಡಿ, ಪೇಮೆಂಟ್ ಡೇಟ್ ಅಕ್ಟೋಬರ್ದಾಗ ಅಕ್ಟೋಬರ್ದಾಗ ಪೇಮೆಂಟ್ ಒಂದೇ ಡೇಟ್ಗೆ ಆಗ್ಯಾವ, ಬರೀ ಚೆಕ್ ಅಷ್ಟೇ ಚೇಂಜ್ ಆಗ್ಯಾವ ನೋಡಿ. ಇದು ಸರ್ಟಿಫಿಕೇಟ್ ಕಾಪಿ ಸರ್. ಇಪ್ಪತ್ತು ಐದರ ಚಲೋ ಎರಡು ಎರಡು ಸಾವಿರ ಮೊದಲೇ ಪೇಮೆಂಟ್ ಆಗ್ಯದ. ಏನದ ಇವ್ರು ಉಳಿಸಬೇಕು ಅಂತ ಹೇಳಿ ಕೇಸಿ ಅವ್ರು ಹೆಂಗಾರ ಮಾಡಿ ಉಳಿಸ್ಬೇಕು, ಕ್ರಿಮಿನಲ್ ಕೇಸ್ ಹಾಕ್ಬೇಕಂದು ನನಗೆ ಯಾರ ಕೈಲೂ ಫೋನ್ ಮಾಡಿಸಿದ್ರೆ ನಾ ಯಾರಿಗೂ ಗೊತ್ತಿಲ್ಲ. ಸ್ಟೇಟಸ್ ಇರ್ತಕ್ಕಂಥದ್ದು ಅವತ್ತ ಅವತ್ತು ಬಂದಿರ್ತಕ್ಕಂಥ ಪೇಪರ್ದಾಗ. ಮತ್ತೆ ಜೂನ್ ಜುಲೈ ಹದಿನೈದು ಹತ್ತೊಂಬತ್ತು ಹೋಗಿದೆ, ನಮಗೆ ಹದಿನೆಂಟು ಹೋಗಿದೆ, ಹದಿನೆಂಟು ಹತ್ತೊಂಬತ್ತು ಹೋದ ಕೆಲಸ ಅಷ್ಟೇ. ಅಲ್ಲ ಅದು ಇನ್ನೂ ಲೇಟ್ ಆಗಿಲ್ಲ, ಇನ್ನೂ ಕಡಿಮೆ ಮಾಡ್ಯಾರ. ಆರೋ ಪ್ಲಾಂಟ್ ಮುಂದಾಳ ರಿಪೇರಿ ಆರೋ ನಕಲಿ ಬಿಲ್ ಅಂತ ಸೃಷ್ಟಿ ಮಾಡಿ ತಗೊಂಡ ನೀವು ಆರೋ ಪ್ಲಾಂಟ್ ಗ್ರಂಥಾಲಯ ಕಳಪೆ ಒಂಬತ್ತು ಲಕ್ಷ, ಅದು ಕೂಡ ನೀವು ಪತ್ರಿಕೆ ಬಂದ ಸರ್. ಗ್ರಂಥಾಲಯ ಮಾಡ್ಯಾರ, ಇನ್ನೂ ತನಿಖೆ ಆಗಿಲ್ಲ. ಮುದ್ನಾಳದಲ್ಲಿ ಐದು ವರ್ಷದಿಂದ ಬೀಡು ಬಿಟ್ಟರಿಂದ ಎಷ್ಟು ಮಾಡಿದ್ರೆ ಅದನ್ನ ತನಿಖೆ ಆಗಬೇಕು. ಇಂಥ ಬಹಳ ದಾಖಲೆ ಸಂಕಟ ಬಂದ್ರು ನನ್ನಂತ ಈಗ ಆಟ ಆಡ್ತಾರಂದ್ರೆ ಜನಸಾಮಾನ್ಯ ರೈತರ ಅರ್ಜಿ ಕೊಟ್ರೆ ಅವ್ರು ಮುಂದಕ್ಕೆ ಬರ್ತಾವ, ಮುಚ್ಚಾಕಲ್ಲ. ಜೆ ಸಿ ಬೇಕಾಗಿಲ್ಲ ಸರ್, ಕೈ ಕೊಂಡಿಂದ ಮುಚ್ಚಾಕ್ತಾರ. ಅಂತವ್ರಿಗೆ ಶಿಕ್ಷೆ ಆಗ್ಬೇಕಂತಕ್ಕಂಥದ್ದು ನಂದಾದ. ಎರಡು ಬಿ ಬರೀತೀನಿ, ಎರಡು ನೋಡಾಗ ನೋಡಿ ಈಗ ಟಿವಿ ಅದು ಅತಿ ಹೆಚ್ಚಿನ ಸಲ ಹೋಗಿನಿ, ಎಲ್ಲರಿಗೂ ಭೇಟಿಯಾಗಿ ಏನಾಗಿದ್ದು ಏನಿಲ್ಲ ಅಂತ ಕೇಳಿದ್ರು. ಇಲ್ಲ ಏನೋ ನೋಡಿ ಏ ಸಾಲ ನೋಡಿಸ್ಕೊಡ್ತಿ, ಸಸ್ಪೆಂಡ್ ಬರೆಯೋದು, ಕೇಸ್ ಬರೆಯೋದು ಅಂತ ಹೇಳಿ ಹೇಳಿದ್ರು ಸಾಕು. ನಾ ಇದು ಮುಗಿಯುತ್ತೆ. ಆಗ ಮಾಡಿದಾಗ ಒಂದು ವಾರದೊಳಗೆ ಅವ್ರು ಯಾಕೆ ಹೋಗಿಲ್ಲ ಅಂದ್ರೆ ನಾನು ಬೃಹತ್ ಪ್ರತಿಭಟನೆ ಜಿಲ್ಲಾಡಳಿತ ಇರ್ತಕ್ಕಂಥ ಅಧಿಕಾರಿಗಳನ್ನೇ ಚಳಿ ಬಿಸಿಲು ಹೊರಗೆ ಅವ್ರನ್ನ ಡಿ ಸಿ ಆಫೀಸ್ ಹೊರಗೆ ಬರ್ಬೇಕು. ಇವ್ರು ಯಾಕೆ ಹೆಸರು ಬೇಕ್ರಿ? ಯಾಕೆ ಬೇಕು? ಸರ್ಕಾರ ಗಾಡಿ, ಸರ್ಕಾರ ಮಾಡಿಸು, ಸರ್ಕಾರ ಬಿದ್ದಿಲ್ಲ, ಸರ್ಕಾರ ತಗೋರ ಈ ತಗೊಂಡ್ ಪೇಜ್ ನಂಬರ್ ಒನ್ ರೀ, ಮಾಹಿತಿ ಹಕ್ಕಿನಲ್ಲಿ ಪಡೆದಿರ್ತಕ್ಕಂಥದ್ದು ಸುಮಾರು ನನ್ಗೆ. ಇದು ನಾನು ಕಂಪ್ಲೇಂಟ್ ಕೊಟ್ಟದ್ದು ಮೇ ಇಪ್ಪತ್ತ್ ಮೂರಕ್ಕ.
ಮೇ ಇಪ್ಪತ್ ಇಪ್ಪತ್ತ್ ಮೂರಕ್ಕೆ ನಾನಿಂದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಮುದ್ನಾಳದಲ್ಲಿ ಸುಮಾರು ಹತ್ತೊಂಬತ್ತು ಲಕ್ಷದಲ್ಲಿ ರೈತರ ಸಲಗಾಗಿ ಗೋದಾಮು. ಅಲ್ಲಿ ಯಾರು ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಗಾಡಿ ನಿಲ್ಸಕ್ಕಲ್ಲ, ರೈತರು ಏನದ ಸಣ್ಣ ರೈತರು ಬಡವರು ಮನಿ ಇರ್ಲಾರ ಸಲಗ ಅವ್ರ ಗೋದಾಮದಲ್ಲಿ ಏನಾದ್ರ ಶೇಖರಣೆ ಮಾಡಕ್ ಅನುಕೂಲ ಅಂತಕ್ಕಂಥದ್ದು ಮಂಜೂರು ಮಾಡಿ ಮಾಡಿರ್ತಕ್ಕಂಥದ್ದು. ಆದರೆ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿಗೆ ಆಗಿದ್ದನ್ನು ಇಪ್ಪತ್ತೆರಡನೇ ಇದು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೈದರಲ್ಲಿ ಮೇ ಇಪ್ಪತ್ತ್ ಮೂರಕ್ಕೆ ನಾನು ಗೊತ್ತಾಯ್ತು, ರೈತರು ಹೇಳಿದ್ರೆ ಕೆಲಸ ಆಗಿಲ್ಲ, ಪೆಂಡಿಂಗ್ ಅಂತ ಹೋಗಿ ಮುಂದೆ ಸ್ಟೇಟ್ಮೆಂಟ್ ಮಾಡಿದ ಮ್ಯಾಗ ಇಪ್ಪತ್ತೇಳು ಏಳಕ್ಕೆ ಕೆಲಸ ಚಾಲೂ ಆಯ್ತು. ಇಪ್ಪತ್ ನಾ ಮೂರಕ್ಕೆ ಹೋಗಿನಿ, ಇಪ್ಪತ್ನಾಲ್ಕು ಪೇಪರ್ ಬಂದು ಇಪ್ಪತ್ತೈದು ಇಪ್ಪತ್ತಾರು ಸ್ವಂತ ಕೈಲಿ ರೊಕ್ಕ ಕೆಲಸ ಮಾಡ್ಲಕ್ ಮುಂದಾಗ್ಯಾರ. ಇದರ ಯಾವ ಕಾನೂನಲ್ಲಿ ಹಣವನ್ನು ಗ್ರಾಮೀಣ ಭಾಗದಲ್ಲಿ ಬಂದಿರತಕ್ಕಂಥ ಗ್ರಾಮ ಪಂಚಾಯತಿ ಬಂದಿರತಕ್ಕಂಥ ಸದ್ಬಳಕೆ ಮಾಡದೆ ಕೆಲಸ ಮಾಡಿದ ಮೇಲೆ ಪೇಮೆಂಟ್ ಆಗದೆ ಅಪರೂಪ. ಅದು ಬಹಳ ಒದ್ದಾಡಿ ಪರ್ಸೆಂಟೇಜ್ ಒದ್ದಾಡಿ ಒದ್ದಾಡಿ ಪೇಮೆಂಟ್ ತಗೊಂತಾರೆ, ಕೈ ಸಾಲ ತಗೊಂಡ್ ಕೆಲಸ ಮಾಡ್ತಾರೆ ಬಹಳಷ್ಟು ಜನ. ಅಂಥದ್ರಲ್ಲಿ ಕೆಲಸ ಮಾಡೋದ್ರ ನಾ ಸ್ಟೇಟ್ಮೆಂಟ್ ಕೊಟ್ಟ ಮ್ಯಾಗ ಗೊತ್ತಾದ ಮ್ಯಾಗ ಎರಡು ಎರಡು ವರ್ಷ ಮೊದಲೇ ಬಿಫೋರ್ ಪೇಮೆಂಟ್ ಆಗಿದೆ. ದಾಖಲೆ ಸಮೇತ ನಾನು ಬಿಡುಗಡೆ ಮಾಡ್ತಿದ್ದೆ. ಆಲ್ರೆಡಿ ಇಂದ ಪತ್ರಿಕೆ ಟಿವಿ ಟಿವಿಯಲ್ಲಿ ಸುದ್ದಿ ಆಗಿದೆ. ಅದನ್ನು ಕೂಡ ನಾನು ಜಿ ಪಿ ಎಸ್ ವಿಡಿಯೋನಾದ ಮತ್ತೆ ಅದು ಟಿವಿಯಲ್ಲಿ ಬಂದು ಬಿಡುಗಡೆ ಮಾಡ್ತೀನಿ. ಮತ್ತೆ ಅದ್ರ ಸಲ ಪ್ರೆಸ್ ಮೀಟ್ ಮಾಡಿದ್ದೀನಿ. ಒಬ್ಬರು ಯಾರೋ ಒಬ್ಬ ಅಧಿಕಾರಿ ತಪ್ಪು ಮಾಡಿದಂದ್ರೆ ತಾಲೂಕ್ ಪಂಚಾಯತ್ ಆಗಲಿ ಜಿಲ್ಲಾ ಪಂಚಾಯತ್ ಆಗಲಿ ಯಾರು ಕೂಡ ಅವ್ರ ಮ್ಯಾಗ ಕ್ರಮ ಕೈಗೊಳ್ಬೇಕು. ಯಾರು ಕ್ರಮ ಕೈಗೊಳ್ಳಿಲ್ಲ, ಅವರು ಇವನ್ ಜೊತೆಗೆ ಶಾಮೀಲಾಗ್ಯಾರ. ಯಾರು ತಪ್ಪು ಮಾಡಿದಲ್ಲ ಅವ್ನು ಅಲ್ಲೇ ತಪ್ಪು ಇನ್ನ ಇಪ್ಪತ್ತು ಮಂದಿ ಆಗ್ತಿಲ್ಲ. ಆದ್ರೆ ನಾನ್ ಮಾಡಿದ್ದು ಒಂದೇ, ಇವತ್ತು ದಾಖಲೆ ಪ್ರೊಡ್ಯೂಸ್ ಮಾಡ್ತಿದ್ನಿ. ಇಂಥವು ಇನ್ನೂ ಹೆಚ್ಚಾಗಿರ್ಬೇಕಿಲ್ಲ. ಉದಾಹರಣೆ.